ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಗೃಹಿಣಿಯರಿಗೆ ತುಂಬಾ ಹೆಲ್ಪ್ ಆಗುವಂಥದ್ದು ಅಡುಗೆ ಮನೆ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಐರನ್ ಆಗಲಿ ಅಥವಾ ಅಲ್ಯೂಮಿನಿಯಮ್ಮು, ಸ್ಟೀಲು ಬಾಣಲೆಗಳು ತುಂಬಾ ಹಾಳಾಗ್ಬಿಟ್ಟಿರತ್ತೆ. ಅಂದರೆ ನಾವು ಪದೇ ಪದೇ ಅದರಲ್ಲಿ ಕರಿಯೋ ಅಂಥದ್ದು ಅಥವಾ ಅಡುಗೆ ಮಾಡುವಂಥದ್ದು, ಒಗ್ಗರಣೆ ಮಾಡುವಂಥದ್ದು ಈ ರೀತಿ ಮಾಡಿ ಮಾಡಿ ಒಳಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ಎರಡೂ ಕಡೆ ತುಂಬ ಕಪ್ಪು ಕಲೆಗಳು ಹೆಚ್ಚಾಗಿರುತ್ತೆ, ಅದು ಕರೆ ಕಟ್ಟಂಗಾಗಿರುತ್ತೆ. ಈ ರೀತಿ ಬಾಣಲೆಗಳನ್ನು ತುಂಬ ಸಮಯ ಇಲ್ಲದೇ ಜಾಸ್ತಿ ಉಜ್ಜದೇನೆ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು, ನಿಮಿಷಗಳಲ್ಲೇ ಕ್ಲೀನ್ ಮಾಡ್ಕೊಳ್ಬೋದು. ಹಾಗಾದರೆ ಯಾವ ರೀತಿಯಾಗಿ ಅಂಥೇಳಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಐರನ್ ಬಾಣಲೆನ ತೊಗೊಂಡಿದ್ದೀನಿ, ಅಥವಾ ಸ್ಟೀಲು ಈ ರೀತಿಯಾಗಿದೆ ಅಥವಾ ಅಲ್ಯೂಮಿನಿಯಂ ಈ ರೀತಿಯಾಗಿದೆ ಅಂದರೆ ಅದನ್ನು ಕೂಡ ನೀವು ಇದೇ ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಮೊದಲೇದಾಗಿ ಸ್ವಲ್ಪ ಹಸಿ ಮಾಡ್ಕೊಳ್ಬೇಕು, ತಳಭಾಗದಲ್ಲಿ ಸ್ವಲ್ಪ ನೀರನ್ನು ಚಿಮ್ಮಿಸ್ಕೊಳ್ಳಿ. ಆ ನಂತರ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಪ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಬಟ್ಟೆ ತೊಳಿಲಿಕ್ಕೆ ಅಂಥೇಳಿ ಬಳಸುವಂಥ ಯಾವುದೇ ಡಿಟರ್ಜೆಂಟ್ ಪೌಡರ್ ಆದರೂ ಸರಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಆ ನಂತರ ನಾನಿಲ್ಲಿ ಒಂದು ಈನೋ ಪ್ಯಾಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅಂದರೆ ಒಂದು ಟೀ ಸ್ಪೂನ್ ಆಗುವಷ್ಟು ಈನೋ ಪೌಡರ್ ಆದರೆ ಸಾಕಾಗುತ್ತೆ. ನೋಡಿ, ನಾವು ಎಲ್ಲಿ ಹಸಿ ಮಾಡಿಕೊಂಡು ಈ ಒಂದು ಸೋಪ್ ಪೌಡ್ರ್ ಹಾಕ್ಕೊಂಡಿದ್ದೀವಲ್ಲ ಅದರ ಮೇಲ್ಭಾಗದಲ್ಲಿ ಕಂಪ್ಲೀಟಾಗಿ ಈ ರೀತಿಯಾಗಿ ಎಲ್ಲೆಲ್ಲಿ ಕಪ್ಪಾಗಿದೆ ಆ ಭಾಗದಲ್ಲಿ ಈ ರೀತಿ ನಾವು ಈನೋ ಪೌಡರನ್ನು ಇದ್ರ ಒಳಗಡೆ ಹಾಕ್ಕೊಳ್ಬೇಕು. ಈನೋ ಹಾಕ್ಕೊಳ್ಳೋದ್ರಿಂದ ಕಪ್ಪು ಕಲೆಗಳು, ಜಿಡ್ಡುಗಟ್ಟಿರುವಂಥ ದಪ್ಪ ಪದರ ಹಾಗೆ ಉಳಿದಿರುತ್ತಲ್ಲ, ಯಾವುದೇ ಕಲೆಗಳಿದ್ದರೂ ಕಂಪ್ಲೀಟಾಗಿ ಕ್ಲೀನ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಂತರ ನಾನಿಲ್ಲಿ ಟಿಶ್ಯೂ ಪೇಪರನ್ನು ಹಾಕ್ಕೊಳ್ತಾ ಇದ್ದೀನಿ, ಅಥವಾ ನ್ಯೂಸ್ ಪೇಪರ್ ಇದ್ದರೆ ಅದನ್ನು ಕೂಡ ನೀವಿಲ್ಲಿ ಹಾಕ್ಕೊಳ್ಬೋದು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನ್ಯೂಸ್ ಪೇಪರನ್ನು ಈ ರೀತಿ ನಾವು ಎಲ್ಲೆಲ್ಲಿ ಈನೋ ಮತ್ತು ಸೋಪ್ ಪೌಡ್ರ್ ಹಾಕಿದ್ವಲ್ಲ ಅದರ ಮೇಲ್ಗಡೆ ಈ ರೀತಿ ನೀಟಾಗಿ ಇಟ್ಕೊಳ್ಬೇಕು. ಆ ನಂತರ ಇದರ ಮೇಲ್ಭಾಗದಲ್ಲಿ ನಾನು ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ವಿನೆಗರ್ ಇದ್ದೇ ಇರತ್ತೆ, ವಿನೆಗರನ್ನು ಈ ರೀತಿ ಹಾಕ್ಕೊಳ್ಳಿ. ಒಂದು ವೇಳೆ ವಿನೆಗರ್ ಇಲ್ಲ ಅಂತ ಅಂದ್ಕೊಳ್ಳೋದಾದರೆ ನಿಂಬೆ ರಸವನ್ನು ನೀವು ಇದೇ ರೀತಿಯಾಗಿ ಹಾಕ್ಕೊಳ್ಳಿ. ಒಂದು ಕಂಪ್ಲೀಟಾಗಿರುವಂಥ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಆ ಒಂದು ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೊಳ್ಬೋದು. ಇದ್ದರೆ ವಿನೆಗರ್ ಹಾಕ್ಕೊಳ್ಳಿ, ಇಲ್ಲ ನಿಂಬೆ ಹಣ್ಣಿನ ರಸ ಹಾಕ್ಕೊಳ್ಳಿ. ಅದ್ರ ಮೇಲ್ಭಾಗದಲ್ಲಿ ನಾನು ಒಂದು ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಶಾಂಪೂ, ಯಾವುದಾದ್ರೂ ಸರಿ, ಮನೆಯಲ್ಲಿ ಯಾವ ಶಾಂಪೂ ಇದೆಯೋ ಆ ಒಂದು ಶಾಂಪೂನ ನೀವು ಈ ರೀತಿ ಹಾಕಿಬಿಟ್ಟು ಇದನ್ನು ಒಂದು ಐದು ನಿಮಿಷಗಳವರೆಗೆ ನೆನಿಲಿಕ್ಕೆ ಬಿಡಬೇಕು. ನಾವು ಏನು ಪದಾರ್ಥಗಳನ್ನು ಹಾಕಿದ್ವಿ ಅದೆಲ್ಲ ಕಂಪ್ಲೀಟಾಗಿ ನೋಡಿ ಈ ರೀತಿ ಕೊಳೆ ಬಿಡಲಿಕ್ಕೆ ಅದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಒಂದು ಐದು ನಿಮಿಷ ಅದನ್ನ ಹಾಗೇನೆ ಬಿಟ್ಬಿಡಬೇಕು. ಐದು ನಿಮಿಷಗಳ ನಂತರ ನೋಡಿ, ನಾನಿಲ್ಲಿ ಮೊದಲು ಟಿಶ್ಯೂ ಪೇಪರನ್ನು ನೀಟಾಗಿ ಈ ರೀತಿ ರಬ್ ಮಾಡಿದೆ. ನೀವೇ ನೋಡ್ಬೋದು ಎಷ್ಟು ಕೊಳೆ ಅಂಶ ಬಿಟ್ಕೊಂಡಿದೆ, ಎಷ್ಟು ಕಲೆಗಳೆಲ್ಲ ನೀಟಾಗಿ ಬಿಡಲಿಕ್ಕೆ ಶುರುವಾಗಿದೆ. ಆ ಕಪ್ಪು ಬಣ್ಣ ನೀವು ನೋಡ್ಬೋದು. ನಂತರ ಈ ರೀತಿ ಸ್ಟೀಲ್ ನಾರ್ ಬರುತ್ತಲ್ಲ, ಅದರಿಂದ ಈ ರೀತಿ ನೀಟಾಗಿ ಉಜ್ತಾ ಹೋಗಬೇಕು.
ನಾವು ಎಲ್ಲೆಲ್ಲಿ ಈನೋ ಸೋಪ್ ಪೌಡ್ರ್ ಎಲ್ಲ ಹಾಕಿದ್ವಲ್ಲ ಕಂಪ್ಲೀಟಾಗಿ ಆ ಬಾಣಲಿ ಒಳಗಡೆ ಈ ರೀತಿ ನೀಟಾಗಿ ಉಜ್ತಾ ಹೋಗಬೇಕು. ಒಂದು ಎರಡು ನಿಮಿಷ ಈ ರೀತಿ ನೀಟಾಗಿ ಉಜ್ಕೊಂಡ್ರೆ ಸಾಕಾಗತ್ತೆ. ಇರುವಂತಹ ಕಲೆಗಳು, ಜಿಡ್ಡಿನಂಶ, ಆ ಒಂದು ಆ ಕಪ್ಪು ಕಪ್ಪಾಗಿ ಏನು ದಪ್ಪ ಪದರದ ರೀತಿಯಾಗಿರುತ್ತಲ್ಲ ಅದೆಲ್ಲ ಕಂಪ್ಲೀಟಾಗಿ ಬಿಡಲಿಕ್ಕೆ ಶುರುವಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಉಜ್ಕೊಳ್ಬೇಕು. ಒಂದು ಎರಡು ಮೂರು ನಿಮಿಷ ಈ ರೀತಿ ಉಜ್ಕೊಳ್ಳಿ. ನೋಡಿ, ತುಂಬ ಸಮಯ ಏನು ಬೇಡ, ಒಂದು ಎರಡು ಮೂರು ನಿಮಿಷ ಈ ರೀತಿ ಉಜ್ಜಿದ್ರೆ ಸಾಕಾಗತ್ತೆ. ನಂತರ ನಾನಿಲ್ಲಿ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಆ ಸೈಡಲ್ಲಿ ತುಂಬ ಏನು ಕಪ್ಪು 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 ಚುಕ್ಕೆಗಳು, ಕಲೆಗಳು ಏನಾಗಿತ್ತು ಅದೆಲ್ಲ ಕಂಪ್ಲೀಟಾಗಿ ಹೋಗಿದೆ. ಇದನ್ನು ನೀವು ಇನ್ನೊಂದು ಸಾರಿ ಅಥವಾ ಇನ್ನೆರಡು ಬಾರಿ ಈ ರೀತಿ ಮಾಡಿಕೊಂಡ್ರೆ ನಮ್ಮ ಈ ಒಂದು ಐರನ್ ಬಾಣಲಿ ಅನ್ನುವಂಥದ್ದು ಹೊಸದ ರೀತಿ ಆಗತ್ತೆ. ನಾವು ಯಾವುದೇ ಒಂದು ಐರನ್ ಆಗಿರ್ಬೋದು ಅಥವಾ ಅಲ್ಯೂಮಿನಿಯಂ ಆಗಿರ್ಬೋದು, ತೊಳೆದ ನಂತರ ಈ ರೀತಿ ಒಂದು ಒಣ ಬಟ್ಟೆಯಿಂದ ಒರೆಸಿಟ್ಕೊಂಡ್ರೆ ಒಂದು ಸಣ್ಣ ಚುಕ್ಕಿ ಕೂಡ ಅದರಲ್ಲಿ ಉಳಿಯೋದಿಲ್ಲ, ಅಷ್ಟು ಕ್ಲೀನಾಗಿರುತ್ತೆ. ಅದೇ ರೀತಿ ಪಳಪಳ ಅಂತೇಳಿ ಹೊಳಿತಾ ಇರತ್ತೆ. ನೀವು ನೋಡ್ಬೋದು, ನಾನು ನೀಟಾಗಿ ತೊಳೆದು ಅದನ್ನು ಒರೆಸಿದ ಮೇಲೆ ತೋರಿಸ್ತಾ ಇದ್ದೀನಿ. ಮೊದಲು ಯಾವ ರೀತಿಯಾಗಿತ್ತು, ಈಗ ಯಾವ ರೀತಿಯಾಗಿದೆ ಅಂತೇಳಿ. ನೀವು ಇದೇ ರೀತಿಯಾಗಿ ಕುಕ್ಕರನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು, ಐರನ್ ತವಗಳನ್ನು ಕ್ಲೀನ್ ಮಾಡ್ಕೊಳ್ಬೋದು, ಅಲ್ಯೂಮಿನಿಯಂ ಬಾಣಲಿ ಆಗಿರಲಿ ಅಥವಾ ಸ್ಟೀಲ್ ಬಾಣಲಿಗಳು ಎಲ್ಲವನ್ನು ಇದೇ ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ತುಂಬ ಸುಲಭವಾಗಿ, ತುಂಬ ಹೊತ್ತು ಉಜ್ಜೋ ಅಂಥ ಅವಶ್ಯಕತೆ ಇಲ್ಲ, ತಿಕ್ಕಿ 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 ಉಜ್ಜೋ ಅಂಥ ಅವಶ್ಯಕತೆ ಇಲ್ಲ. ನೀವು ಒಂದು ಬಾರಿ ಅಥವಾ ಎರಡು ಬಾರಿ ಈ ರೀತಿ ಮಾಡಿಕೊಂಡ್ರೆ ಎಷ್ಟೇ ವರ್ಷಗಳಿಂದ ಕಲೆ ಆಗಿರುವಂತಹ ಬಾಣಲಿಗಳಾದರೂ ಕೂಡ ಸೂಪರಾಗಿ ಕ್ಲೀನ್ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ, ಯೂಸ್ ಆಗುತ್ತೆ. Thank you.